ತಪ್ಪಿಸ್ತರು ಯಾರಿದ್ದಾರೆ ಅವ್ರ ಶಿಕ್ಷೆ ಆಗೇ ಆಗ್ತದೆ. ಅವ್ರ ಅಧಿಕಾರಿಗಳಿರಲಿ ಯಾರಿರಲಿ, ನಾಗೇಂದ್ರ ಪಾತ್ರ ಅದರಲ್ಲಿ ಇದೇನೋ ಇಲ್ಲೋ ಅನ್ನೋದು ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು, ರಾಜಕೀಯ ನಿರ್ಧಾರ ಆಗಬಾರ್ದು. ಈಗಾಗಲೇ ಎಸ್ ಐ ಟಿ ತನಿಖೆ ಮಾಡ್ತಾಯಿತ್ತು. ಇ ಡಿ ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ ಅಂತ ನಮ್ಮ ಒಂದು ಆಗ್ರಹ. ಅದು ರಾಜಕೀಯವಾಗಿ ಒತ್ತಡಗಳಿಂದ ಇದಾಗಬಾರ್ದು. ಬೇರೆ ರಾಜ್ಯಗಳ ಒಂದು ಇದರಿಂದ ಇಡೀ ಎಂಟರ್ ಆಗಿರ್ಬೋದು. ಬಟ್ ಎಸ್ ಐ ಟಿ ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ. ಅವರು ಕೂಡ ಬೇರೆ ರಾಜ್ಯಗಳಿಂದ ಇದನ್ನು ಕೂಡ ಅವ್ರು ತನಿಖೆ ಮಾಡ್ತಾಯಿದ್ರು. ನಮ್ಮದು ಇಷ್ಟೇ, ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು, ಯಾರು ತಪ್ಪಿಸ್ತದ ಶಿಕ್ಷೆ ಆಗಲಿ. ನಿರ್ ಇದು ನಿರಪರಾಧಿಯಾಗಿದ್ದರೆ, ಯಾರಾಗೆ ಸಾಕ್ಷಿ ಇಲ್ಲ, ಸುಮ್ಮನೆ ಅವ್ರನ್ನ ಷಡ್ಯಂತ್ರ ಇದ್ದರೆ ಅದನ್ನು ಬಳಸ್ಕೊಂಡು ದುರುಪಯೋಗ ಆಗುವಂಥ ಕೆಲಸ ಆಗಬಾರ್ದು. ರಾಜಕೀಯ ಒತ್ತಡದಿಂದ ಯಾವುದೇ ಕೆಲಸ ಆಗಬಾರ್ದು.
ಹಾಂ ಸರ್.
ಅದಕ್ಕೆ ಹೇಳ್ತಿರಲ್ಲ, ಅದು ಅದಕ್ಕೆ ಅದಕ್ಕೆ ಮೋಸ್ಟ್ಲಿ ಇಡೀ ಎಂಟರ್ ಆಗಿರ್ಬೋದು, ಮಲ್ಟಿ ಸ್ಟೇಟ್ ಆಗಿರೋದ್ರಿಂದ. ಅವ್ರು
ರಾಜ್ಯ ಸರ್ಕಾರ.
ಸರ್ ಈಗ
ಅವರು ಒಬ್ಬ ಈಗ ನಾಗೇಂದ್ರ ತಪ್ಪಿಸ್ತರು ಅಲ್ಲೋ ಅನ್ನೋದು ಅವ್ರದ್ದು ಇನ್ವಾಲ್ವ್ ಆಗಿದ್ದಾರೆಲ್ಲ ನಿಷ್ಪಕ್ಷಪಾತವಾಗಿ ಆಗಲಿ, ರಾಜಕೀಯ ಒತ್ತಡದಿಂದ ಆಗೋದು ಬೇಡ ಅಷ್ಟೇ.
ಸರ್, ಈಗ ಮೂಡ ಪ್ರಕರಣದಲ್ಲಿ
ಸರ್ ಈಗ
ಮುಖ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಬೆಂಗಳೂರಲ್ಲಿ.
ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಅಲೋಕೇಶನ್ ಆಗಿದ್ದು, ಅವರೇ ರೂಲ್ಸ್ ಫ್ರೇಮ್ ಮಾಡಿದ್ದಾರೆ ಎಲ್ಲನೂ ಕೂಡ, ಈ ಸ್ಕೀಮ್ ತಂದಿದ್ದು, ಅದರ ಪ್ರಕಾರ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಆ ಮನೋಹರ ಐನಾಪುರ ಎಂದೂ ಒಂದು ದಿವಸ ಕಾಂಗ್ರೆಸ್ ಎಲ್ಲಿ ಯಾವ ಕಾಂಗ್ರೆಸ್ನ ಮನೋಹರ ಐನಾಪುರನು ಎಲ್ಲ ಪಕ್ಷದ ಓಡಾಡ್ತಾರೆ ಅವ ನಮ್ಮ ಮನೋಹರ ಐನಾಪುರ.
ಎಲ್ಲ ಪಕ್ಷ ಓಡಾಡ್ತಾರೆ
ಅವನು ಅವಾಗೇ ತು ಕಾಂಗ್ರೆಸ್ ಪಕ್ಷನಾಗ ಬಂದು ಸೇರ್ತಾನೆ ತಗೋಬೇಡ ಅಂತ ಹೇಳಿದೆ ನಾನು. ಒಂದು ದಿವಸ ರಾಜು ರಿಲೇಷನ್ ಬಂದಿದ್ದಾನೆ. ಯಾವಾಗಲೂ ಆ್ಯಂಟಿ ಪಾರ್ಟಿನೇ ಒಂದು. ಆ ರಾಜು ಸ್ವತಃ ರಾಜು ಗುರು ಅಭ್ಯರ್ಥಿ ಇದ್ದಾರೆ. ಅವ್ರು ಯಾರು ಚುನಾವಣೆ ಏನು ಮಾಡಿದ್ದಾರೆ ನಿಮಗೂ ಗೊತ್ತಿದೆ. ಎಷ್ಟು ಇದರಿಂದ ಎಲ್ಲರೂ ಪಾಪ ಕೆಲಸ ಮಾಡಿದ್ದಾರೆ. ಇದು ಚುನಾವಣೆ ಸೋಲು ಗೆಲುವು ಒಪ್ಕೋಬೇಕು. ಇಡೀ ಜಗತ್ತಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ. ಮುಖ್ಯಮಂತ್ರಿ ಗೊತ್ತಿದೆ, ಕೆ ಪಿ ಸಿ ಅಧ್ಯಕ್ಷ ಗೊತ್ತಿದೆ, ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಎಷ್ಟು ಸೀರಿಯಸ್ ಆಗಿ ಎಲ್ಲರೂ ಕೂಡ ಎಲೆಕ್ಷನ್ ಮಾಡಿದ್ದಾರೆ. ಇನ್ನೇನೋ ಒಂದು ಇದರಿಂದ ಒಂದು ದಿವಸ ನಮಗೆ ಸೋಲಾಗಿದೆ, ಆ ಮಾತು ಬೇರೆ. ಆದರೆ ಈ ಐನಾಪುರನಂಥವ್ರು ಮಿಸ್ಚೂಸ್ ಗಿರಾಕಿದು
ಸರ್, ಈಗ ಲೋಕಸಭಾ ಚುನಾವಣೆ ಬಳಿಕ ಸ- ಸಚಿವ ಸಂಪುಟ ಪುನಾರಚನೆ ಅಂತ ಕೇಳಿ ಬರ್ತಾ ಇತ್ತು, ಆಗ್ಬೋದಾ ಅಥವಾ?
ಗೊತ್ತು ಅಂಥದ್ದು ಯಾವುದೂ ಇಲ್ಲ. ಈಗ ಪಕ್ಷ ನಿರ್ಧಾರ ಮಾಡ್ತದೆ.
Yes yes thank you.